ಸಕಲೇಶಪುರ ತಾಲೂಕಿನ ಯಸಳೂರು ಹೋಬಳಿಯ ಚಂಗಡಹಳ್ಳಿ ಗ್ರಾಮ ಪಂಚಾಯಿತಿಯ ನಾಗೇನಹಳ್ಳಿ ಗ್ರಾಮದ ಕಾಫಿ ತೋಟದ ಹುತ್ತವೊಂದರಲ್ಲಿ ಅಡಗಿದ್ದ ಸುಮಾರು ಐದು ಅಡಿಯ ಗೋಧಿ ನಾಗರ ಹಾವನ್ನು ಸೆರೆ ಹಿಡಿಯಲಾಗಿದೆ. ಕಳೆದ ಹದಿನೈದು ದಿನಗಳಿಂದ ಚಂಗಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇನಹಳ್ಳಿ ಮಧು ಅವರ ಕಾಫಿ ತೋಟದಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಈ ನಾಗರ ಹಾವು ಮನೆಯವರಲ್ಲಿ ಹಾಗೂ ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿತ್ತು. ಇಂದು ಮಧ್ಯಾಹ್ನದ ಎರಡು ಗಂಟೆ ಸಮಯದಲ್ಲಿ ಮತ್ತೆ ನಾಗೇನಹಳ್ಳಿ ಮಧು ಅವರ ಕಾಫಿ ತೋಟದಲ್ಲಿ ಕಾಣಿಸಿಕೊಂಡು ತೋಟದ ಹುತ್ತದಲ್ಲಿ ಅಡಗಿಕೊಂಡಿತ್ತು. ಇದನ್ನು ನೋಡಿದ ನಾಗೇನಹಳ್ಳಿ ಮಧು ಅವರು ತಕ್ಷಣ ಉರುಗ ಪ್ರೇಮಿ ಚಂಗಡಹಳ್ಳಿ ರವಿ ಹಾಗೂ ಯಸಳೂರು ಅರಣ್ಯಾಧಿಕಾರಿಗಳನ್ನು ಸಂಪರ್ಕಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಯಸಳೂರು ಅರಣ್ಯಾಧಿಕಾರಿಗಳು ಹಾಗೂ ಉರುಗ ತಜ್ಞರಾದ ಚಂಗಡಹಳ್ಳಿ ರವಿರವರ ಸಹಾಯದಿಂದ ಸಂಜೆ ಸುಮಾರು ಐದು ಮೂವತ್ತರ ಸಮಯಕ್ಕೆ ಐದು ಅಡಿ ಗೋಧಿ ನಾಗರ ಹಾವನ್ನು ಹಿಡಿದು ಸುರಕ್ಷಿತವಾಗಿ ಬಿಸಿಲೆ ರಕ್ಷಿತ ಅರಣ್ಯಕ್ಕೆ ಬಿಡಲಾಯಿತು. ಈ ರೀತಿ ನಾಗರಹಾವು ಕಾಣಿಸಿಕೊಂಡು ಗ್ರಾಮಸ್ಥರಲ್ಲಿ, ಕಾಫಿ ತೋಟಕ್ಕೆ ಬರುವ ಕೂಲಿ ಕಾರ್ಮಿಕರಲ್ಲಿ ಭಯ ಉಂಟು ಮಾಡಿ ಕಾಫಿ ತೋಟದ ಕೆಲಸಕ್ಕೆ ಹೋಗಲು ಸಮಸ್ಯೆಯಾಗುತ್ತಿದೆ. ಇಂತಹ ಹಾವುಗಳು ಎಲ್ಲಿಂದ ಬರುತ್ತವೆ, ಯಾರಾದರೂ ತಂದು ಬಿಡುತ್ತಾರೆ ಎಂಬುದರ ಬಗ್ಗೆ ಅರಣ್ಯಾಧಿಕಾರಿಗಳು ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಚಂಗಡಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇನಹಳ್ಳಿ ಮಧು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಯಸಳೂರು ಅರಣ್ಯ ಸಿಬ್ಬಂದಿಗಳಾದ ಪರಮೇಶ್, ಅಶೋಕ್ ಸೇರಿದಂತೆ ಗ್ರಾಮಸ್ಥರಾದ ಪವನ್, ರಾಕೇಶ್, ತೇಜು, ವೀರೇಶ್, ದುಷ್ಯಂತ್ ಇದ್ದರು. M B Umesh, T V forty six News Kannada, Sakleshpur.
You are watching T V forty-six News Kannada.